ಸ್ಯಾಂಡಲ್ವುಡ್ ಸ್ಟಾರ್ ನಟನೆಗೆ ಸಂಬಂಧಿಸಿದ ಸ್ಟೋರಿ ಇದು. ಇವರು ಕೇವಲ ನಟ ಮಾತ್ರ ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. Ashwaveega News ನಲ್ಲಿ mega exclusive ಸ್ಟೋರಿ ಇದು. ಸ್ಯಾಂಡಲ್ವುಡ್ ಸ್ಟಾರ್ ನಟ ಈ ರೀತಿಯಾಗಿ ಮಾಡ್ತಾರೆ ಅಂತ ಯಾರು ಕೂಡ ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಮರ್ತು ಬಿಟ್ರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಅದು ಕೂಡ ಈ ಒಂದು ರೆಸಾರ್ಟ್ ಯಾವಾಗ ನಿರ್ಮಾಣ ಆಗಿರೋದು? 10 ವರ್ಷಗಳ ಹಿಂದೆ ಈ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ರೆಸಾರ್ಟ್ ನಿಂದ ರಾಜಕಾಲುವೆ ಬಫರ್ ಝೋನ್ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ನೋಟಿಸ್ ಕೊಟ್ಟರು ಕೂಡ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರು ಕೂಡ ಸರ್ವೆಗೂ ಕೂಡ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ upendra ಅವರು. real star upendra ಗೆ ಸಂಬಂಧಿಸಿದ ಸ್ಟೋರಿ ಇದು. ಬ್ಯಾಲಾಳು ಗ್ರಾಮದಲ್ಲಿದೆ ಈ ಒಂದು ರುಪೀಸ್ ರೆಸಾರ್ಟ್ ಏನಿದೆ ಬ್ಯಾಲಾಳು ಗ್ರಾಮದಲ್ಲಿದೆ. ಆ ಒಂದು ರೆಸಾರ್ಟ್ ನ ಒತ್ತುವರಿ ಜಾಗದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ಈ ಒಂದು ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ಪ್ರತಿ ಬಾರಿ ಹೇಳ್ತಾರೆ ಎಲ್ಲರೂ ಕೂಡ ಕಾನೂನನ್ನ ಪಾಲನೆ ಮಾಡಬೇಕು, ಕಾನೂನನ್ನ ಫಾಲೋ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಸರ್? ಸ್ಯಾಂಡಲ್ವುಡ್ ನ ಸೂಪರ್ ಸ್ಟಾರ್ ನೀವು, ನಿಮ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಜೊತೆಗೆ ಒಂದು ಪಕ್ಷವನ್ನ ಸಂಸ್ಥಾಪನೆ ಮಾಡಿದ್ದೀರಾ, ಒಂದು ಪಕ್ಷದ ಸಂಸ್ಥಾಪಕರಾಗಿದ್ದೀರಿ. ನೀವೇ ಈ ರೀತಿ ಮಾಡಿದ್ರೆ ನಿಮ್ಮನ್ನ ಫಾಲೋ ಮಾಡೋರ್ ಗತಿ ಏನು? ಹಾಗಾದ್ರೆ ನೀವು ಯಾವ ಸಂದೇಶವನ್ನ ಸಮಾಜಕ್ಕೆ ನೀಡುವ ಕೆಲಸವನ್ನ ಮಾಡ್ತಾ ಇದ್ದೀರಾ? ಇದೆಲ್ಲದಕ್ಕೂ ಕೂಡ ನೀವು ಉತ್ತರ ಕೊಡ್ಲೇಬೇಕಾಗತ್ತೆ. ಈಗೇನ್ ರುಪೀಸ್ ರೆಸಾರ್ಟ್ ನಿರ್ಮಾಣ ಮಾಡ್ಕೊಂಡಿದ್ದಾರಲ್ಲ, 10 ವರ್ಷಗಳ ಹಿಂದೆಯೇ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ನಿನ್ನೆ ಮೊನ್ನೆ ರೆಸಾರ್ಟ್ ನಿರ್ಮಾಣ ಆಗಿರೋದಲ್ಲ, 10 ವರ್ಷದ ಹಿಂದೆನೇ ಈ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ಈ ಒಂದು ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರಂತೆ. 2 ವರ್ಷಗಳ ಹಿಂದೆ ರುಪೀಸ್ ರೆಸಾರ್ಟ್ಗೆ ಮತ್ತೆ ನೋಟಿಸ್ ನೀಡಲಾಗಿದೆ. ಬಫರ್ ಝೋನ್ ಒತ್ತುವರಿ ಅಂತ ಬಿಎಂಟಿಎಫ್ ನಿಂದ ನೋಟಿಸ್ ನೀಡಲಾಗಿದೆ.